ನುಡಿದಂತೆ ನಡಿ, ಇಲ್ಲ ಅಂದ್ರೆ ಇದೇ ಜನ್ಮ ಕಡೆ ಅಂತ ಹೇಳ್ತೀವಿ ನಾವು. ಇದೇ ಜನ್ಮ ಕಡೆ, ಏನ್ ಬೇಕಾಗಿಲ್ಲ. ಬಹಳ 100 ವರ್ಷ 100 ದಿನ ಇಲಿಯಾಗಿ ಬಾಳೋದಕ್ಕಿಂತ ಒಂದು ದಿನ ಹುಲಿಯಾಗಿ ಬಾಳ್ತೀವಿ ನಾವು ಸಾಕು. ಒಂದು ದಿನ ಹುಲಿಯಾಗಿ ಬಾಳಿ ಸಾಕನ್ನೋರು ನಾವು. ಅಂತ ನಮ್ಮ ಅಣ್ಣ ಸಂತೋಷ್ ಅಣ್ಣ ಅನ್ನೋ ಮಾತನ್ನ ನಾನು ಬಹಳ ಸಂತೋಷದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಹೃದಯ ಮನಸ್ಸು. ಇವತ್ತು ಅವರು ಅನೇಕ ಬದಲಾವಣೆಗಳನ್ನ ಇವತ್ತು ತಂದಿದ್ದಾರೆ ಬಂಧುಗಳೇ. ಸ್ಮಾರ್ಟ್ ಕಾರ್ಡ್ ಅನ್ನ ಕೊಟ್ಟರು. ಇವತ್ತು ಸ್ಮಾರ್ಟ್ ಕಾರ್ಡ್ ಇದ್ದಿದ್ದಿಲ್ಲ. ಇವತ್ತು ಕಾರ್ಮಿಕರಿಗೆ ಅಸಂಘಟಿತ ಸಂಘಟಿತ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಇವತ್ತು ವಿಶೇಷವಾಗಿ ನೇಕಾರರಿಗೆ, ನಾನು ನೇಕಾರರಿಗೆ ಕೂಡ ನಮ್ಮ ಸಚಿವರು ಇವತ್ತು ಎಲ್ಲರಿಗೂ ಕಾರ್ಡ್ ಕೊಡಬೇಕು ಅಂತೇಳಿ ಒಂದು ಮಸೂದೆಯನ್ನ ಸದನದಲ್ಲಿ ತಂದಾಗ ನಾನು ಎದ್ದು ನಿಂತು ಹೇಳಿದೆ ನಮ್ಮಣ್ಣವ್ರಿಗೆ, ಸನ್ಮಾನ್ಯ ಸಚಿವರೇ, ನೀವು ಎಲ್ಲರಿಗೂ ಕಾರ್ಡನ್ನ ಸ್ಮಾರ್ಟ್ ಕ್ಲಾಸ್ ಕೊಡ್ತಾ ಇದ್ದೀರಿ, ಎಲ್ಲ ಯೋಜನೆಗಳನ್ನು ಕೊಡ್ತಾ ಇದ್ದೀರಿ, ದಯವಿಟ್ಟು ಅದರಲ್ಲಿ ಇರುವಂತಹ ಅನೇಕ ರಂಗಭೂಮಿ ಕಲಾವಿದರಿಗೂ ಕೂಡ ತಾವು ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂದಾಗ ಆ ಒಂದು ಮಸೂದೆಯಲ್ಲಿ ಇವತ್ತು ರಂಗಭೂಮಿ ಕಲಾವಿದರಿಗೂ ಕೂಡ ಇವತ್ತು ಲೇಬರ್ ಕಾರ್ಡ್ ಅನ್ನು ಕೊಡುವಂತ ಕೆಲಸ, ಎಲ್ಲ ನಮ್ಮ ಕಾರ್ಮಿಕರಿಗೆ ಸಿಗುವಂತ ಸವಲತ್ತನ್ನ ಇವತ್ತು ಸಿನಿಮಾ ನಟರಿರ್ಬೋದು, ರಂಗಭೂಮಿ ಕಲಾವಿದರಿರ್ಬೋದು, ಜಾನಪದ ಸಾಹಿತಿಗಳಿರ್ಬೋದು, ಅನೇಕ ಜನ ಲೇಬರ್ ಏನು ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ಲರಿಗೂ ಇವತ್ತು ಸವಲತ್ತನ್ನ ಸಿಗುವಂತ ಕಾರ್ಯವನ್ನ ಮಾಡಿದ್ದು ನಮ್ಮ ಸಂತೋಷ್ ಲಾಡ್ ಸಾಹೇಬರು. ಆದ ಕಾರಣ ಇವತ್ತೇನು ಅವ್ರಿಗೆ ಎಷ್ಟು ಕೋಟಿ ಕೋಟಿ ಆನಂದ ಧನ್ಯವಾದಗಳನ್ನ ಕಾರ್ಮಿಕರ ಪರವಾಗಿ ಹೇಳಿದ್ರು ಕೂಡ ಕಡಿಮೆ. ಯಾಕಂದ್ರೆ ಅಂತ ಒಂದು ಕಾರ್ಯವನ್ನ ಇವತ್ತು ಮಾಡಿದ್ದಾರೆ. ಇವತ್ತೇನು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಇವತ್ತು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಒಂದು ಸಂಘಟನೆಯನ್ನು ತಾವು ಹುಟ್ಟಾಕಿದ್ದೀರಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು ಈಗಾಗಲೇ 9481 ಕಾರ್ಮಿಕರು ಇವತ್ತು ಗುರುತಿಸಲ್ಪಟ್ಟೈತೆ. ಅದರಲ್ಲಿ ನಾನಾ ತರ ಕಟ್ಟಡ ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಇವತ್ತು ಅಸಂಘಟಿತ ಕಾರ್ಮಿಕರಿದ್ದಾರೆ. ಅವ್ರಿಗೆಲ್ಲರಿಗೂ ನ್ಯಾಯವನ್ನು ಕೊಡಬೇಕು ಅಂತೇಳಿ ನಾನು ಈಗಾಗಲೇ ನೇಕಾರರಿಗೆ, ನಮ್ಮ ಇಳಕಲ್ಲಲ್ಲಿರುವಂತಹ ನೇಕಾರ ಬಂಧುಗಳಿಗೆ ನಾನು ಹೊಸ ಮಸೂದಿ ಪಾಸ್ ಆದ್ಮೇಲೆ ಸುಮಾರು 545 ಕಾರ್ಡನ್ನ ನಾನು ನೇಕಾರಿಗಾಗಿ ಇವತ್ತು ಕೊಡಿಸುವಂತ ಕೆಲಸ ಮಾಡಿದ್ದೀವಿ ನಾವು ಇಳಕಲ್ ನಗರದಲ್ಲಿ. ಇದು ಇನ್ನೂ ಬಹಳಷ್ಟು ಜನ ಇದ್ದಾರೆ. ಯಾಕಂದ್ರೆ ಯೋಜನೆ ತಿಳಿದಿಲ್ಲ, ಕೆಲವು ಜನಕ್ಕೆ ತಿಳಿದಿಲ್ಲ. ಪಾಪ ಅವರು ಕೂಲಿ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ, ಆದ್ರೆ ಅವ್ರಿಗೆ ಯೋಜನೆಗಳ ಬಗ್ಗೆ, ಸರ್ಕಾರ ಕೊಡುವಂತ ಯೋಜನೆಗಳ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ಈಗಾಗಲೇ ನಮ್ಮ ಸಚಿವರು ಎಳೆ ಎಳೆಯಾಗಿ ನಿಮಗೆಲ್ಲ ಬಿಚ್ಚಿಟ್ಟಿದ್ದಾರೆ. ತಾವೆಲ್ಲರೂ ಇದನ್ನು ತಿಳಿಸಿ, ಯಾರು ಕಾರ್ಡ್ ಇಲ್ಲ, ಯಾರು ದುಡಿತಾರೆ, ಅವ್ರಿಗೆ ನ್ಯಾಯವಾಗಿ ಸರ್ಕಾರದ ಸವಲತ್ತುಗಳು ಸಿಗಬೇಕು. ಆ ಸಿಗುವಂತ ಕೆಲಸ ತಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ಮತ್ತು ಈಗಾಗಲೇ ಸಚಿವರು ಅನೇಕ ಮುದ್ದೆಗಳನ್ನ ಇವತ್ತು ಹೊಸದಾದ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೂ 2.5 ವರ್ಷ ಅವರು ಸಚಿವರಾಗಿರ್ತಾರೆ. ಅವರು ಸಚಿವರಾಗಿರೋದ್ರ ಜೊತೆಗೆ ಇನ್ನೂ ಅನೇಕ ಬದಲಾವಣೆಗಳನ್ನು ತರೋದಕ್ಕೆ ಅವರು ಖಂಡಿತವಾಗಿ ಮುಂದಾಗಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮೆಲ್ಲರ ಬೆಂಬಲ, ನಮ್ಮೆಲ್ಲರ ಶಕ್ತಿ ಅವ್ರ ಜೊತೆಗೆ ಇದೆ ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಪರವಾಗಿ ನಾನು ಹೇಳ್ತಾ, ಇವತ್ತು ಸಮಯ ಆಗಿದೆ ಬಂಧುಗಳೇ, ಹೆಚ್ಚಿಗೆ ಮಾತಾಡೋದಿಲ್ಲ ನಾನು. ಇನ್ನು ಬಹಳಷ್ಟು ಮಾತಾಡಿದ್ರೆ ಇನ್ನೂ ಬಹಳ ಆಗುತ್ತೆ. ನಮ್ಮ ಇವು ದನ್ನೂರು ಒಂದಿಷ್ಟು ಮನವಿಗಳನ್ನು ಇಟ್ಟಾನ ಇವತ್ತು ನಮ್ಮ ಅಧ್ಯಕ್ಷ. ಇಲ್ಲಿ ಬೇಡಿಕೆಗಳನ್ನ ಸಚಿವರಿಗೆ ಕೊಡ್ಬೇಕಂದ್ರ ನೀವೇನು ಬೇಡಿಕೆ ಕೊಟ್ಟರು ನಮ್ಮ ಅಣ್ಣ ಇಲ್ಲ ಅನ್ನಂಗೆ ಇಲ್ಲ. ದೊಡ್ಡ ಹೃದಯ ಐತಿ ನಮ್ಮ ಅಣ್ಣಂದು. ಇಷ್ಟು ಚಪ್ಪಾಳೆ ಹೊಡ್ರು, ಇಂಥ ಸಚಿವರು ಸಿಗಾಕ ಪುಣ್ಯ ಮಾಡ್ರಿ ನಿಮ್ಮ ಇಲಾಖೆಗೆ. ಅದಕ್ಕೆ ಹೇಳ್ತೀನಿ ನಾನು. ಅದಕ್ಕೆ ಅವ್ರೊಂದು ಮಾತನ್ನು ಹೇಳಿದ್ರು, ಏನು ಇನ್ನೂ ಸ್ವಲ್ಪ ಗಟ್ಟಿ ಅದನ, ಇನ್ನೊಂದು ಮದ್ವೆ ಮಾಡೋಣ, ಕನ್ಯೆ ನೋಡೋಣ ಅಂದ್ರೆ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಸಿ ಹೋಗಕ್ಕೆ ಬಂದಾರ ಅವರು. ಇದು ಗ್ಯಾರಂಟಿ ಆಗೈತೆ ನನಗೆ. ಯಾಕಂದ್ರೆ ಸ್ವಲ್ಪ ಹಂಗೆ ಹಿಂಗು ನಾವು ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಅಂದ್ಕೊಂಡು ಹೊಂಟೀವಿ. ಮತ್ತು ಇಲ್ಲಿ ವೇದಿಕೆ ಮ್ಯಾಗ ಇನ್ನೊಂದು ಮದುವೆ ಅಂದ್ರೆ ನಾನು ಹೆಂಡತಿ ಇವತ್ತು ಬಾಗ್ಲನ ಹಾಕ್ತಾಳೆ. ಇದು ಮಾಡೋದು ಬೇಡ. ಯಾಕಂದ್ರೆ ನಿಮ್ಮ ತಂಗಿ ಸ್ವಲ್ಪ ಹೊಂದಾಣಿಕೆ ಆಗ್ಯಾಳಪ್ಪ ಅಣ್ಣ, ಸ್ವಲ್ಪ ದಯವಿಟ್ಟು ನಮ್ಮನ್ನು ಕೈ ಬಿಟ್ಬಿಡು, ಸಂತೋಷವಾಗಿದ್ದೀವಿ. ಈಗ ಮತ್ತೆ ನೀವು ಮದುವೆ ಮಾಡ್ತೀನಿ ಅಂದು ಖಲಾಸ್ ನಮ್ಮನ್ನು ಗಿಲಿನ ಹಾಕ್ತಾರೆ ಹೊರಗೆ, ಬೇಡ. ಯಾಕಂದ್ರೆ ಅದಕ್ಕೆ ನಮ್ಮ ಅಣ್ಣ ನನ್ನ ಮ್ಯಾಗ ಭಾಳ ಪ್ರೀತಿ. ಯಾಕಂದ್ರೆ ಇವತ್ತಲ್ಲ ಒಂದು ಮಾತನ್ನು ಇಲ್ಲಿ ಹೇಳಬೇಕು ನಾನು. ನನ್ನ ತಮ್ಮನ ಮದುವೆ ಮಾಡಿದೆ ಏನು 2003ರಲ್ಲಿ, 2003 ಅಲ್ಲ, 2003 ಎರಡರಲ್ಲಿ ಎಲ್ಲ ಮೂರರಲ್ಲಿ ತಪ್ಪವ್ರು ತಿರುಗಿದ ಮೇಲೆ ಮಾಡಿದ್ವಿ ನಾವು ಮದುವೆ. ಅವ್ರು ಆದ್ಮೇಲೆ ಬರೇ ನಾನು ಅಣ್ಣಗೊಂದು ಫೋನ್ ಮಾಡಿದೆ, ನಮ್ಮ ತಮ್ಮನ ಮದುವೆ ಮಾಡ್ತೀನಿ, ಒಂದು 100 ಸಾಮೂಹಿಕ ವಿವಾಹ ಕೂಡ ಮಾಡಾಕತ್ತೀನಿ, ಬಹಳಷ್ಟು ಜನ ಬರ್ತಾರ ಅಣ್ಣ, ನೀವು ಹೆಲಿಕಾಪ್ಟರ್ ತಗೊಂಡು ಬರ್ಬೇಕಂದ್ರ ಸಂತೋಷ್ ಲಾಡ್ ಸಾಹೇಬ ಸೀದಾ ಹೆಲಿಕಾಪ್ಟರ್ ತಗೊಂಡು ಇಳಕಲ್ಲಾಗ ನಮ್ಮ ತಾಜ್ ಗ್ರೌಂಡ್ನಾಗ ಇಳದಂತ ಮನುಷ್ಯ. ಬರೇ ಒಂದೇ ಫೋನಿಗೆ ಏನು ಸೀದಾ ಬಂದು ನನ್ನ ತಮ್ಮಗ ಅಕ್ಕಿ ಕಾಳ ಹಾಕಿ ಆಶೀರ್ವಾದದಂತ ದೊಡ್ಡ ಮನುಷ್ಯ. ಅವರನ್ನ ಈ ಸರ್ಕಾರದಲ್ಲಿ ನಾವು ಸಚಿವರಾಗಿ ಕಾಣೋದಕ್ಕೆ ಬಹಳ ಕಾತುರಾಗಿ ಕಾಯ್ತಾ ಇದ್ವಿ, ಮುಂದೂ ಕೂಡ ಕಾಯ್ತಾ ಇರ್ತೀವಿ. ಅವ್ರ ಜೊತೆ ಕೆಲಸ ಮಾಡೋದು ಆಸೆ ನನಗೂ ಸಿಗಲಿ ಅಂತ ಹೇಳಿ ಆ ಕೂಡಲ ಸಂಗಮನಾಥ್ನಲ್ಲಿ ನಾನು ಬೇಡ್ಕೊಂತ ಇದ್ದೀನಿ. ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರಲ್ಲಿ, ಚಿತ್ರಗಿಯ ಶ್ರೀ ವಿಜಯ ಮಹಾಂತಪ್ಪಗಳಲ್ಲಿ ನಾನು ಕೇಳ್ತಾ ಇದ್ದೀನಿ. ಆ ಭಗವಂತನ ಆಶೀರ್ವಾದ ಆಗತ್ತೆ ಅನ್ನೋದು ವಿಶ್ವಾಸ ಕೂಡ ನನ್ನಲ್ಲಿ ಐತನ್ನೋ ಮಾತನ್ನ ಹೇಳಿ, ಇವತ್ತೇನು ನಮ್ಮ ಮಹಬೂಬ್ ದನ್ನೂರವರು, ನಮ್ಮ ಬಸವರಾಜ್ ಹೊಸೂರವರು, ನಮ್ಮ ಆದಿಮನಿಯವರು ಮತ್ತು ನಮ್ಮ ಹನುಮಂತ ಕಜುನೂರವರು ಈ ಸಂಘಟನೆಯನ್ನ, ಚಂದಪ್ಪ ಚಲವಾದಿ ನನ್ನ ಆತ್ಮೀಯ ಸ್ನೇಹಿತಪ್ಪ, ಅವ ಈ ಜಗಳ ತೆಗಿತ ನನ್ನ ಕೆಳಗಿಳಿದ ಕೂಡ, ಇವರೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಬಹಳ ಚಿಕ್ಕಂದ್ರಿಂದ ನಮ್ಮ ಜೊತೆಗೆ ಇದ್ದವ್ರು ಸರ್. ಇವರು ಎಲ್ಲರೂ ನಮ್ಮ ಜೊತೆಗೆ ಅದಾರ. ಇವತ್ತು ಒಂದು ಸಂಘಟನೆಯನ್ನು ಕಟ್ಟಿದಿರಿ. ಈ ಸಂಘಟನೆ ಹೇಗಾಕ್ಬೇಕಂದ್ರ ಒಂದು ದೊಡ್ಡ ಶಕ್ತಿಯಾಗಿ, ಕಾರ್ಮಿಕರಿಗೆ ಉಸಿರಾಗಿ, ಕಾರ್ಮಿಕರ ಏಳಿಗೆಗಾಗಿ ಈ ಸಂಘಟನೆ ದುಡಿಯಲಿ. ನಿಮ್ಮ ಜೊತೆಗೆ ನನ್ನ ಉಸಿರಿರುವವರೆಗೂ ನಾನು ಕೂಡ ಇರ್ತೀನಿ ಅನ್ನೋ ಒಂದು ಪ್ರಮಾಣವನ್ನು ನಾನು ಈ ವೇದಿಕೆ ಮುಖಾಂತರ ನಾನು ಮಾಡಕ್ಕೆ ಇಚ್ಛೆ ಪಡ್ತೀನಿ. ಬಂದು ನಿಮ್ದು ಏನೇ ಕೆಲಸ ಇದ್ರೂ ಕೂಡ, ನಿಮ್ದು ಏನೇ ಕಾರ್ಯ ಇರಲಿ, ಅದು ಸರ್ಕಾರ ಮಟ್ಟದಲ್ಲಿ ಇರಲಿ, ಡೆಲ್ಲಿ ಮಟ್ಟದಲ್ಲಿ ಇರಲಿ, ಅದರ ಜೊತೆಗೆ ಮಾಡ್ಕೊಂಬರಕ್ಕೆ ನಾನು ಇರ್ತೀನಿ. ತಾವು ಯಾವತ್ತೂ ಅಂಜೋದು ಅವಶ್ಯಕತೆ ಇಲ್ಲ. ನೀವು ಎಲ್ಲರೂ ಕೂಡಿ ಗಟ್ಟಿಯಾಗಿ ಈ ಸಂಘಟನೆಯನ್ನ ಬೆಳೆಸಿ, ಈ ತಾಲೂಕಿನಾದ್ಯಂತ ಎಲ್ಲಿ ಕಾರ್ಮಿಕರಿದ್ದಾರೆ, ಯಾರು ಇದರ ಸದುಪಯೋಗವನ್ನು ಪಡಿತಿಲ್ಲ, ಅವ್ರಿಗೆಲ್ಲರಿಗೂ ಅನುಕೂಲ ಮಾಡುವಂತ ಕೆಲಸ ನೀವು ಮಾಡಬೇಕು ಅನ್ನೋ ಮಾತನ್ನ ಹೇಳಿ.